ಮೈಸೂರಿನ ಡಾಕ್ಟರ್ ವಿಷ್ಣು ಸೇನಾ ಸಮಿತಿಯ ಎಲ್ಲ ಅಭಿಮಾನಿಗಳೇ, ವಿಷ್ಣು ಸೇನಾ ಸಮಿತಿ ಇದು ಒಂದು ಅಂಗ. ಅಭಿಮಾನಿಗಳು, ಎಲ್ಲ ಅಭಿಮಾನಿಗಳಿಗೂ ಕೇಳ್ತೀನಿ, ಎಲ್ಲ ಅಭಿಮಾನಿಗಳು ಸಂಘ ಸಂಸ್ಥೆಗಳು ಇದೆ, ಬೇರೆ ಬೇರೆ ವಿಚಾರಗಳಲ್ಲಿ ಬೇರೆ ಬೇರೆಯವರು ಇರ್ತಾರೆ. ನಿಮಗೊಂದು ಮಾಹಿತಿ, ಉತ್ತಮವಾದ ಒಂದು ಮಾಹಿತಿ ಏನು ಹೇಳ್ತೀನಿ ಅಂದರೆ, ನಮ್ಮ ಸಂದರ್ಭ ಕನ್ನಡ ಚಾನಲ್ ಇವರು ಸೌಭಾಗ್ಯ ಅವರು ವಿಷ್ಣುವರ್ಧನ್ ಅವರ ಪರವಾಗಿ ವಿಷ್ಣುವರ್ಧನ್ ಅವರ ಎಲ್ಲ ಕಾರ್ಯಕ್ರಮಗಳನ್ನು ಸ್ಮಾರಕದಲ್ಲಿ ಅತ್ಯಂತ ಯಶಸ್ವಿಯಾಗಿ ಕಾರ್ಯಕ್ರಮಗಳು ಮಾಡ್ತಾ ಇದ್ದಾರೆ. ಬಹುಶಃ ನಮಗೆ ಭಾಳ ಖುಷಿ ಅನಿಸೋದು ವಿಷ್ಣುವರ್ಧನ್ ಅವರ ಕಾರ್ಯಕ್ರಮಗಳನ್ನು ಸಂದರ್ಭ ಕನ್ನಡ ವಾಹಿನಿ ಅಂದರೆ ಒಂದು ಯೂಟ್ಯೂಬ್ ಚಾನಲ್ಲು ಇವರು ಮಾಡ್ತಾ ಇರೋದು ನಮಗೆ ಹೆಮ್ಮೆಯ ವಿಚಾರ. ನೀವು ಪ್ರತಿಯೊಬ್ಬರು ಇವರ ಯೂಟ್ಯೂಬ್ ಚಾನಲ್ನ ನೀವು ಸಬ್ಸ್ಕ್ರೈಬ್ ಮಾಡ್ಕೋಬೇಕು, ಮತ್ತು ನೀವು ಇವರ ಚಾನಲ್ಗಳನ್ನ ಹೆಚ್ಚು ಹೆಚ್ಚಾಗಿ ವೀಕ್ಷಣೆ ಮಾಡಬೇಕು, ಶೇರ್ ಮಾಡಬೇಕು, ಇವ್ರಿಗೆ ನಮ್ಮ ಪ್ರೋತ್ಸಾಹ ಕೊಡಬೇಕು. ವಿಷ್ಣುವರ್ಧನ್ ಅವರ ಕಾರ್ಯಕ್ರಮಗಳನ್ನೇ ಮಾಡ್ತಾ ಇರೋದ್ರಿಂದ ನಮ್ಮ ಇಡೀ ಬೆಂಬಲ ಅವರ ಅದು ನಮ್ಮ ಸೌಭಾಗ್ಯ ಅವರ ಮೇಡಮ್ ಅವರ ಸಂದರ್ಭ ಕನ್ನಡ ವಾಹಿನಿಗೆ ನಮ್ಮ ಬೆಂಬಲ ಸದಾ ಇರುತ್ತೆ.
ಸಂದರ್ಭ